ಒಂದಿಟ್ಟು ಹುಣ್ಗಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಇಟ್ಬಿಟ್ರೆ ಇವತ್ತಿನ ಕೆಲಸನ ಮುಗಿತದೆ. ಲೀಲಾ, ಏ ಲೀಲಾ. ಓ ಅತ್ತೆಯವ್ರ, ಕರೆದ್ರೇನ್ರಿ? ಹ್ಞೂ, ಮತ್ತಿನ್ಯಾರನ್ನ ಕರೀಲಿ, ಮನೆಗಿರೋದ್ ನೀನೇ ತಾನೇ, ನಿನ್ನನ್ನೇ ಕರೆದದ್ದು. ಏನ್ ಮಾಡ್ತಿದೀಯ? ಅತ್ತೆಯವ್ರ, ಹುಣ್ಗಾಯಿ ಪಲ್ಯ ಮಾಡೋಣ ಅಂತ ಬದ್ನಿಕಾಯಿ ಕಟ್ ಮಾಡ್ತಿದೀನ್ರಿ. ಓ ಹೌದಾ, ಸರಿ ಸರಿ ತಮ್ಮ, ನಾನು ಅದನ್ನ ಕಟ್ ಮಾಡಿ ಕೊಡ್ತೀನಿ. ಅದೇನ್ ಬೇರೆ ಕೆಲಸ ನೀನ್ ಮಾಡ್ಕೆ ಹೋಗು. ಅತ್ತೆಯವ್ರೆ, ನೀವು ಕಟ್ ಮಾಡ್ತೀರ? ಹ್ಞೂ ಕಣೆ, ನಾನೇ. ಯಾಕೆ ಕಟ್ ಮಾಡ್ಬಾರ್ದಾ? ಹಂಗಲ್ರಿ ಅತ್ತೆಯವ್ರ, ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ, ನಾನೇ ಮಾಡ್ಕೊಂತೇನ್ ಬಿಡ್ರಿ. ತೊಂದ್ರೆ ಗಿಂದ್ರೆ ಏನೂ ಇಲ್ಲ, ಅದ್ಯೋ ನೀನ್ ರೊಟ್ಟಿ ಪಟ್ಟಿ ತೊಟ್ಟಕ್ಕೆ ರೆಡಿ ಮಾಡ್ಕೆ ಹೋಗು. ಹ್ಮ್, ನಾನು ಇದನ್ನ ಹೆಚ್ಚ್ ಕೊಡ್ತೀನಿ. ಈ ಹುಣ್ಗಾಯಿ ಮಾಡಕ್ ಅದೇನ್ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಅದೇನ್ ಮಿಕ್ಸಿಗೆ ಹಾಕಿ ಹೋಗು. ಹ್ಮ್, ನಾನು ಆಟತ್ತಿಗೆ ಇವನ್ನ ಹೆಚ್ಚ್ ಕೊಡ್ತೀನಿ. ಅಯ್ಯೋ ಬ್ಯಾಡ್ರಿ ಅತ್ತೆರ, ನಾನೇ ಮಾಡ್ಕೊಂತೇನ್ ಬಿಡ್ರಿ. ಇನ್ನೇನ್ ಸ್ವಲ್ಪ ಆಯ್ತು ಅಷ್ಟೇ ರೀ, ಆಗೋಯ್ತು. ಅಯ್ಯೋ ಅದೆಲ್ ಸ್ವಲ್ಪ ಅದವೆ, ಇನ್ನು ಯೋಸಂದದವೆ, ಎಲ್ರಿಗೂ ಆಗ್ಬೇಕಲ್ಲ. ಹಾ, ಓಸು ಮಾಡಿದ್ರು ಎಲ್ರಿಗೂ ಆಗಲ್ಲ. ಹ್ಮ್, ಆ ಓಸು ನಾನು ಹೆಚ್ಚಿ ನೀರಾಗ ಹಾಕ್ ಕೊಡ್ತೀನಿ. ಹ್ಮ್, ನೀನ್ ಹೋಗು. ಬ್ಯಾಡ್ರಿ ಅತ್ತೆರ, ನಾನೇ ಮಾಡ್ಕೊಂತೇನ್ ಬಿಡ್ರಿ. ಇನ್ನೇನ್ ಆಗೋಯ್ತ್ರಿ. ಇನ್ನೇನ್ ಇದನ್ ನನ್ಗೇನ್ ತುಂಬಾ ಕಷ್ಟ ಏನಲ್ಲ ಬಿಡ್ರಿ. ಅಯ್ಯ, ಇವಳು ಯಾಕಂಗ ಆಡ್ತದಳ ಇವತ್ತು? ಅಲ್ಕಣೆ ಲೀಲಾ, ನಾನು ಹೇಳ್ತಾ ಇದ್ದೀನಿ, ನಿನಗೆ ಅರ್ಥ ಆಗತ್ತಿಲ್ಲ. ಅತ್ತೆಯವ್ರ, ನಾನು ಹೇಳಿದ್ನಲ್ರಿ, ನಾ ಮಾಡ್ಕೊಂತೇನ್ ಬಿಡ್ರಿ. ನೀವೇನಾದ್ರೂ ಹೊರಗಡೆ ಕೆಲಸ ಇದ್ರೆ ನೋಡೋಗ್ರಿ. ಅಲ್ಕಣೆ, ಹೊರಗಡೆ ಅಂತ ಏನ್ ಕೆಲ್ಸ ಇಲ್ಲ. ಹ್ಮ್, ಎಲ್ಲ ಮಾಡಾಗೈತಿ. ಹ್ಮ್, ಅದಕ್ಕೆ ನಿನ್ ಜೀವನ ಒಂದೀಟು ಸಹಾಯ ಮಾಡೋಣ ಅಂತ ಬಂದ್ರೆ ಆ ನನ್ನನ್ನೆಯ ಇವನು ಯೋಚ್ಕೊಳದ್ ಬೇಡ, ನಾ ಮಾಡ್ಕೊಂತೀನಿ ಹೋಗು ಅಂತೀಯ ಯಾಕೋ? ಏ ಹಂಗೇನಿಲ್ರಿ ಅತ್ತೆಯವ್ರ, ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ ಹೇಳ್ರಿ. ನಾನ್ ಮಾಡ್ಕೊಂತೇನ್ ಬಿಡ್ರಿ. ನೀವು ಆರಾಮ ಕುತ್ಕೋ ಹೋಗ್ರಿ. ನಾನ್ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಏನು ಅಡ್ಗೆ ಮಾಡ್ಬಿಡ್ತೇನ್ರಿ. ಯೋನ ಒಂದೊಂದ್ಸಲಿ ಒಂದೊಂದ್ ತರ ಆಡ್ತೀಯ. ಹ್ಮ್, <laughs> ಹಂಗೇನಿಲ್ರಿ ಅತ್ತೆಯವ್ರ, ನೀವ್ ಹೋಗ್ರಿ, ಆರಾಮ ಕುತ್ಕೊಳ್ರಲ್ಲ. ಯೋನೋ ವಿಚಿತ್ರವಾಗಿ ಆಡ್ತಾಳಲ್ಲ. ಆ ತರಕಾರಿ ಕಟ್ ಮಾಡ್ಕೊಡ್ತೀನಿ ಅಂದ್ರೆ ಬೇಡ ಅಂತವಳೆ. ಮಲ್ಲಿ, ಏನೇ ಈಗ ಬಂದ್ಯಾ? ಹ್ಞೂ ಅಮ್ಮವ್ರೆ, ಈಗ ಬಂದೆ. ಹ್ಞೂ ಸರಿ ಸರಿ. ಅದೇನು ಮನೆಗಳ್ದೆಲ್ಲ ಬದುಕು ಮುಗಿಸಿ ಅದೇನ್ ಲೀಲಿಗ ಒಂದಿಟ್ಟು ಅಡಿಗೆಗೆ ಸಹಾಯ ಮಾಡುವೋಗು. ಹ್ಞೂ ಸರಿ ಅಮ್ಮವ್ರೆ, ಆತು. ಲೀಲಕ್ಕ, ಏನ್ ಸಮಾಚಾರ? ಅಯ್ಯೋ ಸಮಾಚಾರ ಗಿಮಾಚಾರ ಏನು ಇಲ್ಲ ಮಲ್ಲಿ. ಅಲ್ಕಣಕ್ಕ, ಯಾಕೋ ಅಪರೂಪಕ್ಕೆ ಅಮ್ಮೋರಿಗೆ ತರಕಾರಿ ಕಟ್ ಮಾಡೋದ್ ಬ್ಯಾಡ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಕೇಳ್ದೆ ಏನ್ ಸಮಾಚಾರ ಅಂತಂದು. ನೀನು ಹಂಗೇನು ಕಾರಣ ಇಲ್ದಲೆ ಹೇಳಲ್ಲಲ್ಲ, ಅದಕ್ಕೆ ಕೇಳ್ದೆ.
ಅಯ್ಯೋ ಮಲ್ಲಿ, ಮೆಲ್ಲಕ್ ಮಾತಾಡು, ಕುಂದ್ರಿ ಕುಂದ್ರಿಲಿ ಹೇಳ್ತೇನೆ ಏನಂತ. ಏನಕ್ಕ ಅಂತ ವಿಚಾರ? ಏ ಏನು ಇಲ್ ಬೇ ಮಲ್ಲಿ, ಅತ್ತಿಯವರು ಈ ಬದ್ನೆಕಾಯಿ ಕಟ್ ಮಾಡ್ತಾರಲ್ಲ, ಅವರಿಗೆ ಸ್ವಲ್ಪ ಚಲೋತ್ನ ಕಣ್ ಕಾಣ್ಸಕ್ಕಿಲ್ಲ, ಅದಕ್ಕೆ ನಾನು ಬೇಡ ಅಂತ ಹೇಳ್ದೆ. ಅದ್ಯಾಕಕ್ಕ ಹಂಗಂತೀಯ? ಅಮ್ಮೋರಿನ ಹುಡುಗಿ ಹುಡುಗಿ ಇದ್ದಂಗದರೆ ಅವ್ರಿಗೆ ಅಂತ ಕಣ್ ಕಾಣಕ್ಕಿಲ್ಲ, ಎಲ್ಲದು ಕಾಣಿಸ್ತತಿ. ಏ ಹಂಗಲ್ ಬೇ ಮಲ್ಲಿ, ಮೊನ್ನೆ ಹಿಂಗ ಅತ್ತಿಯವ್ರಿಗೆ ಬದ್ನೆಕಾಯಿ ಕಟ್ ಮಾಡ್ರಿ ಅಂತ ಕೊಟ್ಟೇನಿ. ಆ ಅತ್ತಿಯವ್ರ ಬದ್ನೆಕಾಯಿ ಕಟ್ ಮಾಡಾರಿ, ಆದ್ರೆ ಚಲೋತ್ನ ಕಟ್ಟೆ ಮಾಡಿಲ್ಲ ನೋಡು. ಆ ಹುಳ ಎಲ್ಲ ಹಂಗ ಬಿಟ್ಬಿಟ್ಟಾರ, ಆ, ಅದನ್ನ ನೋಡೇ ಇಲ್ಲ. ಹುಳ ಎಲ್ಲ ಬದ್ನಿಕಾಯಿ ಹಂಗಂಗ ಕಟ್ ಮಾಡಿ ಹಾಕ್ಬಿಟ್ಟಾರ. ನಾನು ಅದನ್ನ ನೋಡೇ ಇಲ್ಲ ನೋಡು. ಅತ್ತಿಯವ್ರು ಕಟ್ ಮಾಡ್ಕೊಟ್ಟಾರ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೊಳೆದ್ಬಿಟ್ಟು ಮಸಾಲೆ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಬಿಟ್ಟೇನಿ. ಮಸಾಲೆ ಎಲ್ಲ ರೆಡಿ ಮಾಡಿ ಇನ್ನೇನು ರೊಟ್ಟಿ ತೊಟ್ಟಿ ತಟ್ಟೆಗೆ ಪಲ್ಯ ಹಾಕ್ಬೇಕು ನೋಡು. ಅವಾಗ ಬದ್ನಿಕಾಯಿಂದ ಮಸಾಲೆ ಎಲ್ಲ ಹುಳ ಕಾಳಕತ್ತಾವ. ಆ ನಾನ್ ನೋಡಿದ್ದೆ ತಡ, ಅಯ್ಯೋ ನಂಗ ವಾಂತಿ ಬಂದಂಗಾಯ್ತು ನೋಡು. ಅದಕ್ಕ ಅವತ್ತಿಂದ ಹತ್ತಿಯವ್ರ್ಗ ನಾನು ಈ ಬದ್ನಿಕಾಯಿ ಕಟ್ ಮಾಡಕ್ಕೆ ಕೊಡೋಲ್ಲ. ಅಯ್ಯೋ ಹೌದೇನಕ್ಕ, ಏನ್ ಹೇಳ್ತಿದೀಯಕ್ಕ ನೀನು? ಮತ್ತೆ ಅವತ್ತಿನ ಬದ್ನೆಕಾಯಿ ಪಲ್ಯ ಮತ್ತೆ ಏನ್ ಮಾಡಿದೆ, ಎಲ್ಲ ಬಿಸಾಕಿದ್ಯಾ? ಅಯ್ಯೋ ಇಲ್ಬೇ ಮಲ್ಲಿ, ಉಣ್ಗಾಯಿ ಪಲ್ಯ ರೆಡಿ ಮಾಡಿ ಆಗಿತ್ತು. ನಾನೇನಾದ್ರೂ ಉಣ್ಗಾಯಿ ಪಲ್ಯ ಬಿಸಾಕಿದ್ರೆ ಅತ್ತಿಯವ್ರು ನಾನು ಸುಮ್ಮನೆ ಬಿಡ್ತಿದ್ರೇನ್ರಿ? ಅಯ್ಯೋ ಅತ್ತಿಯವ್ರು ಅವತ್ ನನ್ ಗರಾಚಾರನೇ ಬಿಡಿಸ್ಬಿಡ್ತಾ ಇದ್ರು. ಅಯ್ಯೋ ಅಕ್ಕ, ಹಂಗಾರೆ ಹುಳ ಇರೋ ಉಣ್ಗಾಯಿ ಪಲ್ಯನೇ ಎಲ್ರಿಗೂ ಉಣ್ಣಕ್ ಇಟ್ಬಿಟ್ಟೆ? ಹೂನ್ ಬೇ ಬಲ್ಲಿ, ಇನ್ನ ಮಧ್ಯಾಹ್ನ ಊಟಕ್ಕ ಇನ್ ಯಾರು ಬರ್ತಾರ ನೋಡು. ಅತ್ತಿಯವ್ರು ಬರ್ತಾರ, ಮಾವಾರ್ ಇರ್ತಾರ, ಮತ್ತಿನ್ನ ಅಜ್ಜಿಯವ್ರು ಇರ್ತಾರ, ಮತ್ತಿನ್ನ ನಾನಾ ಇರ್ತಾನ, ಇನ್ನ ಇವನು ರಂಗ ಇರ್ತಾನ. ಅದಕ್ಕ ಏನ್ ಮಾಡ್ದ ಅಂದ, ಅತ್ತಿಯವ್ರು ಬೈತಾರ ಅಂತ ಗೊತ್ತಾಗಿ ನಾನು ಎಲ್ರಿಗೂ ಅದನ್ನೇ ಉಣ್ಣಾಕ್ ಇಟ್ಬಿಟ್ಟ ನೋಡು. ಹ್ಞೂ ಈ ಮಾವಾರ್ಗ ರೊಟ್ಟಿ ಪಲ್ಯಾಗ ಅದನ್ನೇ ಹಾಕೊಟ್ಬಿಟ್ಟೆ, ಈ ರಂಗಂಗೂ ಅದನ್ನೇ ಕೊಟ್ಬಿಟ್ಟೆ. ಅಜ್ಜಿಯವ್ರು ಇನ್ನೇನ್ ಪಲ್ಯ ಕಡಿಮೆ ತಿಂತಾರ, ಅವ್ರಿಗೂ ಈ ಚಟ್ನಿ ಮಾಡಿದ್ದೆ, ಅದನ್ನೇ ಕೊಟ್ಬಿಟ್ಟೆ. ಇನ್ನು ಹತ್ತಿಯವರು ಅವ್ರಿಗೂ ಕೊಟ್ಬಿಟ್ಟೆ. ಇವರೆಲ್ಲಾರ್ಗೂ ಕೊಟ್ಟು ಖಾಲಿ ಮಾಡ್ಬಿಟ್ಟೆ ನೋಡು. <laughs> ಹಂಗಾದ್ರೆ ಉಳಿದ್ ಬದ್ನೆಕಾಯಿ ಪಲ್ಯನ ಎಲ್ರಿಗೂ ಅವತ್ತು ಉಣ್ಣಕ್ ಇಟ್ಬಿಟ್ಟೆ ಅನ್ನು. ಮತ್ತೆ ನೀನೇನ್ ಮಾಡ್ದಕ್ಕ? ಅಯ್ಯೋ ಮಲ್ಲಿ, ನಾನು ಅದನ್ನ ತಿನ್ಲಿಲ್ಲ ನೋಡು. ಹುಳ ಎಲ್ಲ ಕಣ್ಣಾರೆ ನೋಡ್ಬಿಟ್ಟಿನಿ, ಹೆಂಗ್ ತಿನ್ಲಿ? ನಾನು ಅದನ್ನ ಮುಟ್ಟಕ್ಕ ಹೋಗ್ಲಿಲ್ಲ. ಆ ಹತ್ತಿಯವ್ರಿಗ ಇನ್ ಮುಂದೆ ಎಂದೆಂದು ಜನ್ಮದಾಗ ಬದ್ನಿಕಾಯಿ ಕಟ್ ಮಾಡಕ್ ಕೊಡ್ಬಾರ್ದು ಅಂತ ಹೇಳಿ ನಾನು ಅವತ್ತಿನ ಊಟ ಹೆಂಗ ಕ್ಲೀನಾಗಿ ಎಲ್ಲಾರ್ಗೂ ಕೊಟ್ಬಿಟ್ಟೆ. ಹ್ಞೂ ಏನಾದ್ರೂ ನಾನು ಬದ್ನಿಕಾಯಿ ವೇಸ್ಟ್ ಮಾಡಿದ್ರೆ ಅತ್ತಿಯವ್ರ ಹತ್ರ ಬೈಸ್ಕೋಬೇಕಾಗಿತ್ತು, ಅದಕ್ಕ ಅವ್ರು ಮಾಡಿದ್ನ ಅವ್ರಿಗೆ ಉಣ್ಣಾಕ್ ಇಟ್ಬಿಟ್ಟೆ. <laughs> ಒಳ್ಳೆ ಕೆಲ್ಸನೇ ಮಾಡ್ಬಿಟ್ಟಿರಿ ಬಿಡಲಿಲ್ಲಕ್ಕ. ಹ್ಞೂ ಅಮ್ಮೋರಿಗೆ ಹಂಗೆ ಮಾಡ್ಬೇಕು. ಅಮ್ಮೋರಿಗೆ ಮತ್ತೆ ಈ ವಿಷಯ ಗೊತ್ತಾಯ್ತಾ ಇಲ್ಲ? ಅಯ್ಯೋ ಮಲ್ಲಿ, ಏನ್ ಹೇಳಕತ್ತಿ ನೀನು? ಅತ್ತೆಯವ್ರಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರ ಅಷ್ಟೇ ನನ್ ಕತೆ. ಹಾ ನಮ್ಗೆಲ್ಲ ಹುಳ ಹುಣ ಬಡಿಸಿದಿ ಅಂತ ಹೇಳಿ ನನ್ನನ್ನ ಮನೆಯಿಂದ ಹೊರ ಹಾಕ್ಬಿಡ್ತಾರ ಅಷ್ಟೇ.
ಏನ್ ವಾ ಲೀಲಾ, ಏನ್ ಮಾತಾಡಕತ್ತಿ?
ಅಯ್ಯೋ ಮಲ್ಲಿ, ಮಾವಾರ್ ಬಂದ್ರು. ಮಾವಾರ ಯಾವಾಗ ಬಂದ್ರಿ?
ಏನವ್ವಾ ಲೀಲಾ, ನೀನ್ ಏನ್ ಮಾತಾಡ್ತಿದ್ದೆ ಇವಾಗ?
ಏನೂ ಇಲ್ರಿ ಮಾವಾರ, ಹಂಗ ಮಲ್ಲಿ ಹತ್ರ ಸುಮ್ನೆ ಏನೋ ಮಾತಾಡ್ತಾ ಇದ್ದೇನ್ರಿ.
ಇಲ್ಲವಾ, ಸುಳ್ಳು ಹೇಳ್ತಿದ್ಯಾ ನೀನು? ಹಾ, ನಾನೇ ಕಿವಿಯಾರೆ ಕೇಳಿಸ್ಕೊಂಡಿನಿ. ಹಾ, ನೀನ್ ಮಲ್ಲಿ ಹತ್ರ ಏನ್ ಮಾತಾಡ್ತಿದ್ದೆ ಅಂತಂದು.
ಮಾವಾರ ಅದು ಏನಾತಂದ್ರ,
ಸಾಕ್ ಮಾಡವ ನಿನ್ ಮಾತ. ಹಾ, ಬದ್ನಿಕಾಯಿಲೆಗೆ ಹುಳ ಇದಾವೆ ಅಂತ ನೋಡಿದ್ರು ನೀನ್ ಅದೇ ಪಲ್ಯನ ಎಲ್ರಿಗೂ ಹೆಂಗ್ ಉಣ್ಣಾಕಿಟ್ಟಿದ್ದೀಯ
ಮಾವಾರ ನೀವು ನನ್ನ ತಪ್ಪು ತಿಳಿಬೇಡ್ರಿ. ಅತ್ತೆಯವ್ರು ನಂಗ ಸುಮ್ಮನೆ ಎಲ್ಲದಕ್ಕೂ ಬೈದ್ ಬಿಡ್ತಾರ್ರಿ. ಈ ಬದ್ನಿಕಾಯಿ ಎಲ್ಲ ವೇಸ್ಟ್ ಮಾಡಿಯಾ ಅಂತ ಹೇಳಿ ಬೈದ್ ಬಿಡ್ತಾರೆ ಅಂತ ಬೈದಲ್ಲಿ ಎಲ್ರಿಗೂ ಅದನ್ನೇ ಉಣ್ಣಕ್ ಇಟ್ಬಿಟ್ಟೇನ್ರಿ. ದಯವಿಟ್ಟು ಕ್ಷಮಿಸ್ಬಿಡ್ರಿ ಮಾವಾರ, ಈ ತರ ಇನ್ನೊಂದ್ಸಲ ತಪ್ಪು ಮಾಡಲ್ಲ ರೀ.
ಅಲ್ವಾ? ನೀನೊಂದು ಮಾತು ನನಗೆ ಹಂಗಂದಿದ್ರೆ ನಾನು ಊಟನೇ ಮಾಡ್ತಾ ಇರ್ಲಿಲ್ಲ. ಹಾ, ನೀನ್ ನಂಗೂನು ಹುಳ ತಿನ್ಸ್ಬಿಟ್ಟಲ್ಲ. ಹೋಗ್ಲಿ, ನಿಮ್ಮ ಅತ್ತೆಗೆ ತಿನ್ಸಿದ್ರೆ ಏನಂತೆ? ಹ್ಞೂ, ಪರವಾಗಿರ್ಲಿಲ್ಲ, ಅವಳು ಮಾಡಿದ್ದು ಅವಳೇ ತಿಂತಾ ಇದ್ಲು. ಹ್ಞೂ, ಹೋಗಿ ಹೋಗಿ ನೀನು ನನಗೂ ಅದನ್ನೇ ಇಟ್ಬಿಟ್ಟಲ್ಲ. ಹೋಗ್ಲಿ, ನಮ್ಮ ಮವ್ವಿಗೂ ಅದನ್ನೇ ಇಟ್ಬಿಟ್ಟಲ್ಲ. ಹಾ,
ಇಲ್ರಿ ಮಾವಾರ, ಅಜ್ಜಿಯವ್ರಿಗೇನ್ ಇಡ್ಲಿಲ್ಲ ರೀ. ಅಜ್ಜಿಯವರು ಹುಣ್ಗಾಯಿ ತಿನ್ನಲ್ಲ ನೋಡ್ರಿ, ಅಜ್ಜಿಯವ್ರಿಗೆ ಚಟ್ನಿ ಕೊಟ್ಟಿದ್ದೆ ರೀ.
ಹೋಗ್ಲಿ, ಅವ್ವ ಹೆಂಗ ಉಣ್ಗೈ ತಿನ್ನಲ್ಲ, ಚಟ್ನಿಗೆ ತಿಂತು. ಆದ್ರೆ ನಾನೇನು ಪಾಪ ಮಾಡಿದ್ನೋ ಇವನು, ನನಗೂ ಹುಳ ತಿನ್ಸ್ಬಿಟ್ಟಲ್ಲ. ನಿಮ್ಮ ಅತ್ತೆಗೆ ಓಷ್ಟು ಹಾಕಿ ಅದನ್ನ ಅವತ್ತು ಉಣ್ಣಕ್ಕೆ ಇಡಬಿಟ್ಟು ರಾತ್ರಿನೂ ಅದನ್ನೇ ಇಟ್ಕೊಟ್ಟಿದ್ರು ನಿಮ್ಮ ಅತ್ತೆ ತಿನ್ನೋಳು. ಹ್ಞೂ, ನೀನು ನಂಗೂ ಹಾಕಿ ನನಗೂ ಉಣಿಸ್ಬಿಟ್ಟಲ್ಲವ
ಏನ್ರಿ ಅದು, ನಿಮ್ಮ ಅತ್ತೆಗೆ ಹಾಕೊಡ್ಬೇಕಾಗಿತ್ತು ಅಂತಿದೀಯಾ? ಲೀಲಕ್ಕ, ಅಮ್ಮೋರ್ ಬರ್ತಾ ಇದಾರೆ. ಅಮ್ಮೋರ್ಗೇನಾರ ವಿಷಯ ಗೊತ್ತಾದ್ರೆ ಅಷ್ಟೇ ನಿನ್ ಕತೆ. ಅಯ್ಯಯ್ಯೋ ಮಾವಾರ, ಪ್ಲೀಸ್ ರೀ, ಅತ್ತೆಯವ್ರಿಗೆ ಈ ವಿಷಯ ಹೇಳಕ್ ಹೋಗ್ಬೇಡ್ರಿ ಮಾವಾರ. ನಿಮ್ ಕಾಲಿಗೆ ಬೀಳ್ತೇನ್ರಿ ಮಾವಾರ. ಇನ್ನೊಂದ್ಸಲ ಈ ತಪ್ಪು ಮಾಡಲ್ರಿ, ದಯವಿಟ್ಟು ಮಾವಾರ. ಅತ್ತೆಯವ್ರಿಗೆ ಈ ವಿಷಯ ಹೇಳ್ಬೇಡ್ರಿ ಮಾವಾರ.
ಅಲ್ವಾ? ಇನ್ನೊಂದ್ ಕಿತ ಹಿಂಗ್ ಮಾಡಕ್ ಹೋಗ್ಬೇಡ. ಹಂಗೇನಾರು ಆ ಥರ ಹುಳ ಗಿಳ ಸಿಕ್ತು ಅಂದ್ರೆ ಮೊದ್ಲು ನನ್ಗೆ ಏಳು ದಯವಿಟ್ಟು. ಹ್ಞೂ, ನಿಮ್ಮ ಅತ್ತಿಗೆ ಬೇಕಾದ್ರೆ ಇಡು, ನನ್ ಮಾತ್ರ ಇಡ್ಬೇಡ.
ಅಯ್ಯೋ ಏನ್ರಿ ಅದು, ನಿಮ್ಮ ಅತ್ತೆಗೆ ಮಾತ್ರ ಇಡು, ನನಗೆ ಇಡ್ಬೇಡ ಅಂತಿದ್ಯಾ?
ಹಾ ಪದ್ದು, ಏನಿಲ್ಲ ಕಣೆ, ಅದೇಯ ನನಗೆ ಸಿಹಿ ಅಂದ್ರೆ ಆಗಕ್ಕಿಲ್ವಲ್ಲ, ಅದಕ್ಕೆಯ ನನಗೇನು ಬೇಡ, ನಿಮ್ಮ ಅತ್ತಿಗೆಯ ಇಡವ ಅಂತ ಹೇಳ್ದೆ. ಈಗೇನೋ ಉಣ್ಣಕ್ಕೆ ಸಿಹಿ ಮಾಡ್ತಾಳಂತೆ ಸ್ವಲ್ಪ, ಅದಕ್ಕೆಯ ನಿಮ್ಮ ಅತ್ತಿಗೆ ಕೊಡು, ನಾನೇನು ತಿನ್ನಲ್ಲ ಅಂತ ಹೇಳ್ತಿದ್ದೆ ಕಣೆ.
ನನಗೆ ಯಾಕೋ ಹಂಗ ಅನಿಸ್ತಾ ಇಲ್ವಲ್ಲ.
ಅಯ್ಯ, ಇನ್ನೇನಿರ್ತತೆ ಪದ್ದು, ಯಾವಾಗ್ಲೂ ಹಿಂಗೆ ನೀವು. ನಾವು ನಿಜ ಹೇಳಿದ್ರೆ ನೀನು ನಂಬದೇ ಇಲ್ಲ.
ಹ್ಮ್ ಹೇಳಿದ್ ಎಷ್ಟ್ ನಿಜವೋ ಎಷ್ಟ್ ಸುಳ್ವೋ ಗೊತ್ತಿಲ್ಲ. ಹ್ಮ್ ಆದ್ರೆ ನಾನ್ ಮಾತ್ರ ನಿನ್ ಮಾತ್ ನಂಬಕ್ಕಿಲ್ಲ. ಹ್ಮ್ ನೀನು ಸೀನಾ ಬೇಡ ಅಂತೀಯ. ಹ್ಮ್ ನೀನು ದಿನಕ್ ಮೂರ್ ಸಲ ನಾಲ್ಕ್ ಸಲ ಕಾಫಿ ಕುಡಿಯೋದು. ಹ್ಮ್ ನೀನ್ ಯಾತಿಗೆ ಸೀನಾ ಬೇಡ ಅಂದೀಯ? ನೀನೆ ತಟ್ಟೆ ತುಂಬಾ ಹಾಕ್ಯಂಡ್ ಕುತ್ಕಂತೀಯ. ಅದ್ ಹೆಂಗ್ ಸಿಹಿ ಬೇಡ ನಿಮ್ ಅತ್ತೆಗೆ ಹಾಕೊಡು ಅಂದೀಯ? ಈ ಮಾತ್ ನಾನ್ ನಂಬಕ್ಕೇನು?
ಲೇ ಪದ್ದು, ಯಾವಾಗ್ಲೂ ಹಿಂಗೆ ಕಣೆ ನೀನು ತಮಾಷೆ ಮಾಡ್ತಿರ್ತೀಯ.
ಸಾಕ್ ಮುಚ್ಚ್ರಿ ಬಾಯ್ನ. ಹ್ಮ್ ಎಂತ ತಮಾಷೆನೂ ಇಲ್ಲ ಏನೂ ಇಲ್ಲ. ಹ್ಮ್ ಓ ಕುತ್ಕೊ ಮೀಟಿಂಗ್ ನಡೆಸ್ತಿದೀರಾ? ಏ ಅಲ್ಕಣಲಿಲ್ಲ, ನಿನಗೆ ಬದ್ನೆಕಾಯಿ ಹೆಚ್ಚ್ ಕೊಡ್ತೀನಿ, ಆ, ಪಲ್ಯ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೆ ಹೋಗು ಅಂತ ನಾನ್ ಹೇಳಿದ್ರೆ ಇನ್ನ ಬದ್ನೆಕಾಯಿ ಹೆಚ್ಚದ್ರಾಗೆ ಇದೆಯಾ? ಏನೇ ಮಲ್ಲಿ, ನಿನಗೆ ಬದುಕೆಲ್ಲ ಮುಗಿಸಿ ಆಕೆ ಹೊರಗೆ ಸಹಾಯ ಮಾಡು ಅಂದ್ರೆ ಇಲ್ಲೇ ಮಾತಾಡ್ಕೊಂಡು ನಿಂತ್ಬಿಟ್ರೆ ಆ ಇಟೊತ್ತಿಗೆ ಯೋಟ್ ಕೆಲ್ಸ ಆಗ್ತಿತ್ತು. ಆ ಇಲ್ರಿ ಅಮ್ಮಾರ, ಒಂಟೆ ಒಂಟೆ. ಅತ್ತೆಯವರ ಅದು ಏನಾತಂದ್ರ ಮಾವಾರ್ ಏನ ಹೇಳಕತ್ತಿದ್ರಿ, ಅದನ್ನ ಕೇಳ್ತಾ ಇದ್ವಿ ಅದಕ್ಕ ಒತ್ತಾತ್ರಿ. ಇವಾಗ್ಲೇ ಹೊರಟ್ರಿ ಅತ್ತೆಯವರ. ಅಯ್ಯೋ, ಮೊದ್ಲಿನಿಂದ ಹೋಗ್ಬೇಕ್ರಿ, ಇಲ್ಲ ಅಂದ್ರೆ ಅತ್ತೆಯವರಷ್ಟ.
ಅಲ್ಲ, ಈ sose ನನ್ನ ಮೇಲೆ ಬಾಣ ತೀರ್ಸೋಗ್ಬಿಟ್ಲಲ್ಲ, ಈ ಮಾವಯ್ಯ ಏನೋ ಹೇಳ್ತಾ ಇತ್ತು ಅಂತೇಳಿ ಈಗ ಪದ್ದು ನನ್ನ ಹಿಡಿತಾಳೆ.
ಏನ್ರಿ, ನಿಮ್ಗೆ ಮಾಡಕ್ಕೆ ಕೆಲ್ಸ ಏನಾದ್ರೂ ಐತೆ ಇಲ್ಲ? ಆ ನಿಮ್ದೇನಿಂದು ಆ ಅಡ್ಗೆ ಮಾಡೋ ಹೆಣ್ಮಕ್ಳ ಹತ್ರ ಏನ್ ನಿಮ್ ಮಾತುಕತೆ?
ಅಯ್ಯೋ, ಎಂತ ಮಾತುಕತೆನೇ ಇಲ್ಲ ಕಣೆ ಪದ್ದು. ಹ್ಞೂ, ಆ ಮೊಲ್ಲಿ ಏನೋ ಹೇಳ್ತಾ ಇದ್ಲು ರಂಗನ ಬಗ್ಗೆ, ಅದನ್ನ ಕೇಳ್ಕೊಂಡು ನಿಂತ್ಕೊಂಡು ದಾಟೆಯ. ಹ್ಞೂ, ನಡಿ ನಡಿ, ಯಾವ ಮಾತುಕತೆನೇ ಇಲ್ಲ, ನನಗೊಂದಿಟ್ಟು ಕೆಲಸ ಐತೆ, ಹೊರಗೆ ಹೋಗ್ಬರ್ತೀನಿ.
ಹ್ಮ್, ಹೋಗ್ರಿ ಹೋಗ್ರಿ. ಏನಾರ ತಪ್ಪಿ ಸಿಕ್ಕಾಕೊಂಡ್ ತಕ್ಷಣ ಉತ್ತರ ಕೊಡ್ಬೇಕಾಕತ್ತೆ ಅಂತಂದು ಓಡೋಗ್ತೀರ. ಅದೇ ಲೇ ಪದ್ದಿ, ಇದೊಂದು ಹಾಳಾದ್ ಮುದುಕಿ, ಯಾವಾಗ ನೋಡಿದ್ರು ಕೂಗ್ತಾನೆ ಇರ್ತತೆ, ಸುಮ್ನೆನೆ ಇರಲ್ಲ. ಲೇ ಪದ್ದಿ, ಬಂದೇನೆ? ಹಾ, ಬಂದೆ.